ಬರೀ ಗಾಳಿ ಏನಾಗೈತೆ ಇವ್ರದ್ದು.
ನಂದು ಇದೊಂದು ಮುರಿದೋಯ್ತು. ಹಿಂದ್ಗಡೆಗೆ ಬಂದು ಹೊಡೆದಿದ್ದು ಕಾರು, ನಾನು ಈ ಕಡೆ ಬರ್ತಾ ಇದ್ದೆ. ಇವನೇ ಮಿಸ್ಟರ್ ಜೀವನ್ ಅಂತ, ಇವನ್ನ ಕರ್ಕೊಂಡು ಇವಾಗ ಸದ್ಯಕ್ಕೆ ನಮ್ಮ ಪಯಣ. ಸದ್ಯಕ್ಕೆ ಇವತ್ತಿನ ಮೂಟ ಚಿಕನ್ ಫ್ರೈಡ್ ರೈಸು. ಟೈಮ್ ಹನ್ನೆರಡುವರೆ ಐತೆ. ಗೈಸ್, ಕುಂದಾಪುರ ಹತ್ತತ್ರ ರೀಚ್ ಆಗಿದ್ದೀನಿ. ಕುಂದಾಪುರ ಬಿಟ್ಟು ಮುಂದೆ ಬಂದಿದ್ದೀನಿ. ಮಳೆ ಬರ್ತಾ ಐತೆ.
ನೋಡಿ ಫ್ರೆಂಡ್ಸ್, ಇವನ್ ಸವಾಸ ಮಾಡಿ ಗೋವಾ ಕರ್ಕೊಂಡು ಬಂದು.
ಗೋವಾ ತೋರಿಸ್ತೀನಿ ಅಂತ ಕರ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಕೆಲಸ ಮಾಡಿಸ್ತಿದ್ದೀನಿ. ಕಾರ್ಪೆಂಟರ್ ಕೆಲಸ ಮಾಡ್ತಿದ್ದೀವಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಸದ್ಯಕ್ಕೆ ಎಲ್ಲಿದ್ದೀನಪ್ಪ ಅಂದರೆ ಲೋಡಿಂಗ್ ಪಾಯಿಂಟಲ್ಲೇ ಇದ್ದೀನಿ. ಮೈಸೂರಲ್ಲಿ L I C building, L I C building ಒಳಗಡೆನೆ ಲೋಡ್ ಆಗ್ತಿರೋದು. ನೈಟು ಟಾಪ್ ಹಾಕೊಳ್ಳಿಲ್ಲ, ಬೆಳಗ್ಗೆನೇ ಎದ್ದು ನೀಟಾಗಿ ಕಂಪ್ಲೀಟಾಗಿ ಟಾಪ್ ಹಾಕಿದ್ದೀನಿ ನೋಡಿ. ಒಬ್ಬನೇ ಹಾಕಿರೋದು. ಒಂದೂವರೆ ಅವರ್ ತಗೊಂಡಿದ್ದೀನಿ ಇಷ್ಟು ಟಾಪ್ ಹಾಕೋಕ್ಕೆ. ಟಾಪ್ ಹಾಕಿದ್ದೆಲ್ಲ ಆಗಿದೆ. ಲೋಡಿಂಗ್ ಪಾಯಿಂಟಿಗೆ ತಂದು ಗಾಡಿ ನಿಲ್ಲಿಸಿದ್ದೀನಿ. ಒಳಗಡೆ ಪ್ಯಾಕ್ ಮಾಡ್ತಾಯಿದ್ದಾರೆ ಇದೇ ಬಿಲ್ಡಿಂಗಲ್ಲಿ. ಪ್ಯಾಕೆಲ್ಲ ಮಾಡ್ಕೊಳ್ಳಿ. ಲೋಡ್ ಆಗೋದು ನನ್ನ ಪ್ರಕಾರ ಆಲ್ಮೋಸ್ಟ್ ಒಂದು ಸಂಜೆ ಆಗುತ್ತೆ, ಒಂದು ನಾಲ್ಕೈದು ಗಂಟೆ ಆಗ್ಬೋದು. ಅಲ್ಲಿವರೆಗೆ ನಮ್ಮ ಕೆಲಸ ಏನಪ್ಪ ಅಂದರೆ ಈಗ ಮುಚ್ಕೊಂಡು ಮಂಕೊಳ್ಳೋದು. ಸ್ವಲ್ಪ ಎಡಿಟಿಂಗ್ಗಳವೆ, ಎಡಿಟಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಮಂಕೊಳ್ಳೋಣ. ಅವರೇ ಎಲ್ಲ ಲೋಡ್ ಮಾಡಿ ಎದ್ದೇಳಿಸ್ತಾರೆ. ಟ್ಯಾಪ್ ಹಾಕಿದ್ನಲ್ಲಿ ಏನು ತೊಂದರೆ ಇಲ್ಲ, ಮಳೆ ಬಂದರೂ ಟೆನ್ಷನ್ ಇಲ್ಲ, ಆರಾಮಾಗಿ ಲೋಡ್ ಮಾಡಿ ಎದ್ದೇಳಿಸ್ತಾರೆ. ಅಲ್ಲಿ ಗಂಟ ಫೋನ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು ಮಂಕೊಳ್ಳೋದೆಯಾ. ಲೋಡ್ ಮಾಡಲಿ, ಶುರು ಮಾಡಲಿ, ಮತ್ತೆ ತೋರಿಸ್ತೀವಿ. ಫ್ರೆಂಡ್ಸ್, ಲೋಡೆಲ್ಲ ಮುಗೀತು. ಬೆಳಗ್ಗೆ ಬಂದಿದ್ದು ಲೋ ಟೈಮ್ ನಾಲ್ಕು ಗಂಟೆ ಹೊತ್ತು ಲೋಡ್ ಮಾಡಿ ಬಿಡ್ತೀನಿ ಅಂದಿದ್ರು. ಟೈಮ್ ಇವಾಗ ಬರೋಬ್ಬರಿ ನಾಲ್ಕು ಮುಕ್ಕಾಲು ಆಗೈತೆ. ಮಳೆ ಮಳೆ ಇವಾಗ ಸ್ವಲ್ಪ ಕಮ್ಮಿ ಆಗೈತೆ. ಹಿಂದೆ ಎಲ್ಲ ಕವರ್ ಮಾಡ್ಕೊಂಡಿದ್ದೀನಿ. ಟಿ ವಿ ಬಂದ್ಬಿಟ್ಟು ಮುಂದೆ ಹಾಕ್ಬಿಟ್ಟಿದ್ದಾರೆ, ಟಿ ವಿ ಹಿಂದೆ ಇಡಲ್ಲ ಅಂತ. ಮನೆ ಸಾಮಾನು ತುಂಬಬೇಕೆಲ್ಲ ಯಾವಾಗಲೂ ಹಿಂಗೇನೆ. ಗಾಡಿ ಕಟ್ಟಾಗಲ್ಲ, ಇಲ್ಲಿ ಸ್ವಲ್ಪ ಜಾಗ ಇಕ್ಕಟ್ಟೈತೆ. ಸ್ವಲ್ಪ ಹಿಂದೆ ತಗೊಂಡು ರೈಟಿಗೆ ಎಳ್ಕೊಂಡು ಕಟ್ ಮಾಡೋಣ. ಸೀದಾ ಬಂಕ್ ಹತ್ರ ಹೋಗಿ ಡೀಸೆಲ್ ಅಷ್ಟು ನೋಡಿ ಹಾಕಿಸ್ಕೊಂಡು ಹೊರಡುವ. ನಾನ್ ಸ್ಟಾಪ್ ಸೇಮ್ ಅದೇ ರೂಟು, ಪಿರಿಯಾಪಟ್ಟಣ, ಹುಣಸೂರು, ಕುಶಾಲನಗರ, ಮಡಿಕೇರಿ, ಪುತ್ತೂರು, ಮಂಗಳೂರು ಈ ಕಡೆನೇ ಹೋಗ್ಬೇಕು. ಬನ್ನಿ ಹೊರಡೋಣ ಆರಾಮಾಗಿ. ನೋಡಿ, ಇದೆ ಚಿಕ್ಕ ಸಂಧಿ ರೋಡಲ್ಲಿ ಕಟ್ಟಾಗಲ್ಲ ಗಾಡಿ, ಇಲ್ಲಿ ರಿವರ್ಸೇ ಬರಬೇಕು. ಕಟ್ಟಾಗಲ್ಲ ಗಾಡಿ, ಅಲ್ಲಿ ಹೋಗಿ ರಿವರ್ಸ್ ಆಗ್ಬಿಟ್ಟು ಬರೋಣ, ನೋಡೋಣ ರೀ. ಫ್ರೆಂಡ್ಸ್, ಬಂಕ್ ಹತ್ರ ಬಂದೆ. ಅಲ್ಲೇ ಒಂದು ಬೇಕ್ರಿ ಇತ್ತು, ಬೇಕ್ರಿ ಹತ್ರ ಬಿಟ್ಟು ಪರ್ಸ್ ತಂದಿದ್ದೀನಿ. ಎಸ್, ಬಂಕ್ ಹತ್ರ ಬಂದು ಡೀಸೆಲ್ ಹಾಕಿಸ್ಕೊಂಡೆ ನೋಡಿ. ಎಂಟೂವರೆ ಸಾವಿರಕ್ಕೆ ಹಾಕ್ಸಿದ್ದೀನಿ ಸಾಕು. ಜೊತೆಗೆ ಅಲ್ಲೇ ಒಂದು ಬೇಕ್ರಿ ಇತ್ತು. ಬೇಕ್ರಿ ಎಲ್ಲಿತ್ತಪ್ಪ ಅಂದ್ರೆ ಅಲ್ಲೈತೆ ನೋಡಿ, ಡಾಲ್ಫಿನ್ ಅಂತ.
ಅಲ್ಲಿಗೆ ಹೋಗ್ಬಿಟ್ಟು ಒಂದು ಪಪ್ಸ್ ತಗೊಬಂದೆ. ಯಾಕಪ್ಪ ಅಂದ್ರೆ ಮಧ್ಯಾಹ್ನ ಊಟ ಮಾಡಿರ್ಲಿಲ್ಲ, ಹಂಗಾಗಿ ಇರ್ಲಿ ಅಂದ್ಬಿಟ್ಟು ಒಂದು ಪಪ್ಸ್ ತಗೊಬಂದೆ. ಡೀಸೆಲ್ ಹಾಕ್ಸಾಯ್ತು. ಇನ್ನೇನಿದ್ರು ನಾನ್ ಸ್ಟಾಪ್ ಜರ್ನಿ ಅಷ್ಟೇನೆ, ಎಲ್ಲೂ ನಿಲ್ಸಂಗಿಲ್ಲ, ಹೋಯ್ತಿರೋದೇನೆ. ನಾಳೆ ಬೆಳಗ್ಗೆ ಹೋಗಿ ಖಾಲಿ ಮಾಡ್ಬೇಕು. ಹೆಂಗೆ ಆಗಲಿ ಬೆಳಗ್ಗೆ ಆರು ಗಂಟೆ ಹೊತ್ತಿಗೆ ಗೋವಾ ರೀಚ್ ಆಗ್ಬೇಕು. ಅದು ಗೋವಾದಲ್ಲಿ ಎಲ್ಲಿಗೆ ಹೋಗ್ಬೇಕಪ್ಪ ಅಂದ್ರೆ ಪಣಜಿವರೆಗೆ ಹೋಗ್ಬೇಕು. ಪಣಜಿವರೆಗೆ ಹೋಗೋದೇ ಅರ್ಧ ತಲೆ ನಾವು. ಪಣಜಿಗೆ ಹೋಗಿ ಆ ಕಡೆಯಿಂದ ಮತ್ತೆ ವಾಪಸ್ ಅರವತ್ತು ಕಿಲೋಮೀಟರ್ ಈ ಕಡೆಗೆ ನಮ್ಮ ಆಫೀಸ್ ಕಡೆಗೆ ಬರ್ಬೇಕು. ಹೋಗೋಣ ಆರಾಮಾಗೇನೆ. ಒಟ್ನಲ್ಲಿ ನಾನ್ ಸ್ಟಾಪ್. ಇಲ್ಲಿಂದ ಹೋದ್ರೆ ಸೀದಾ ಕುಶಾಲನಗರ. ಕುಶಾಲನಗರದಲ್ಲಿ ನಮ್ಮ ಹುಡುಗ ಬರ್ತೀನಿ ಅಂದವನೆ. ನಾನು ಬರ್ತೀನಿ ಮಜಾ ಗೋವಾ ಕರ್ಕೋಗು ಅಂತ. ನಮ್ಮೂರಲ್ಲಿ ಶನಿವಾರ ಸಂತೆ ಅಲ್ವಾ, ಅಲ್ಲಿಂದ ಬಸ್ ಹತ್ಕೊ ಬರ್ತೀನಿ. ಅಲ್ಲಿಂದ ಹೋಗೋಣ ಅಂತ ಹೇಳವನೆ, ಅವನು ಬರ್ತಾನೆ. ಕುಶಾಲನಗರ ಹೋಗ್ಬಿಟ್ಟು ಅವನು ಕರ್ಕೊಳ್ಳೋಣ. ಕರ್ಕೊಬಿಟ್ಟು ಸದ್ಯಕ್ಕೆ ಪಪ್ಸ್ ತಿನ್ಕೊಬಿಟ್ಟು non stop journey, let's start to Goa.
ಬರೀ ಗಾಳಿ ಏನಾಗೈತೆ ಅಂತ.
ನಂದು ಇದೊಂದು ಮುರಿದೋಯ್ತು ಫ್ರೆಂಡ್ಸ್. ನಮ್ಮ ಟೈಮು ನಿಜವಾಗ್ಲೂ ಚೆನ್ನಾಗಿಲ್ಲ. ಏನಾಯ್ತಪ್ಪ ಅಂದರೆ ನೋಡಿ ಇಲ್ಲಿ ನನ್ನ ಗಾಡಿದು ನಂಬರ್ ಪ್ಲೇಟು ಮುರಿದೋಯ್ತು. ಯಾಕಪ್ಪ ಅಂದರೆ ಗಾಡಿ ಟಚ್ ಆಯಿತು. ದಯವಿಟ್ಟು ಕಾರವರು ಸ್ವಲ್ಪ ನೋಡ್ಕೊಂಡು ಬರ್ರಿ, ಹೇಳ್ತೀನಿ ರೀ. ಗಾಡಿಗೆ ಹೋಗ್ಬಿಟ್ಟು ನೋಡಿ, ಇದು ಆಲ್ರೆಡಿ ಮುರಿದೋಗಿತ್ತು. ಇದು ಎರಡನೇ ಸತಿ ಗ್ರಿಲ್ ಕಟ್ಸಿದ್ದೆ, ಮತ್ತೆ ಆಯಿತು. ತೋರಿಸ್ತೀನಿ ನೋಡಿ. ಹಿಂದ್ಗಡೆಗೆ ಬಂದು ಹೊಡೆದಿದ್ದು ಕಾರು. ನಾನು ಈ ಕಡೆ ಬರ್ತಾ ಇದ್ದೆ, ಟಾಟಾ ಏಸ್ ಬರ್ತಿದ್ದೆಲ್ಲ ಆ ಸೈಡಲ್ಲಿ ಫುಲ್ಲು ರೈಟ್ ಸೈಡಿಗೆ ಬಂದ್ಬಿಟ್ಟು ಹೊಡ್ಕೊಬಿಟ್ಟ, ಮುರ್ದೇ ಹೋಯ್ತಿದು. ಕಾರಂತೂ ಸೈಡೆಲ್ಲ ಇದಾಗೋಗ್ಬಿಟ್ಟೈತೆ. ಒಂದು ಕ್ಷಣ ನಿಜವಾಗ್ಲೂ ಬೇಡ ಅನ್ನಿಸ್ಬಿಡ್ತದೆ ಡ್ರೈವಿಂಗ್ ಡಿಪಾರ್ಟ್ಮೆಂಟು. ಏನು ಮಾಡೋಣ ಪುಣ್ಯ, ಏನು ಜಾಸ್ತಿ ಏಟಾಗಲಿಲ್ಲ, ಅವ್ರಿಗೂ ಜಾಸ್ತಿ ಏನೂ ಆಗಿಲ್ಲ. ಎಷ್ಟೊತ್ತು ಮುಗ್ದೋಯ್ತೆ. ಇದು ಮುಂದೆ ಎಲ್ಲ ಪಾಸ್ ಆಯ್ತು, ಹಿಂದೆ ಬಂದು ನೋಡಿ ಇಲ್ಲಿ ಇಲ್ಲಿ ಬಂದು ಈ ತುದಿಗೆ ಇಲ್ಲಿ ಹೊಡೆದಿದ ತಕ್ಷಣ ಪೂರ್ತಿ ಕಟ್ಟಾಗೆ ಹೋಯ್ತಿದು. ಏನು ಟೈಮ್ಗಳು ನಮಗೆ ಗೊತ್ತಿಲ್ಲ. ನೋಡಿದ್ರಲ್ಲ ಅಲ್ಲಿ ಹಿಂದೆ ಯಾವ ತರ ಕಟ್ಟಾಯ್ತು ಅಂತ. ನನ್ನ ಪಾಡಿ ನನ್ನ ಸುಮ್ಮ ನನ್ನ ಸೈಡಲ್ಲಿ ನನ್ನ ಪಾಡಿ ನಾ ಹೋಗ್ತಾ ಇದ್ದೆ ಈ ಸೈಡಲ್ಲಿ. ಆ ಕಡೆಯಿಂದ ಬಂದಿದ್ದ ಕಾರು ಫುಲ್ ವೈಟ್ ಲೈನ್ ಬಿಟ್ಬಿಟ್ಟು, ಫುಲ್ ವೈಟ್ ಲೈನ್ ಇದಿದೆಯಲ್ಲ ಈ ವೈಟ್ ಲೈನ್ ವೈಟ್ ಲೈನ್ ಬಿಟ್ಬಿಟ್ಟು ಈ ಕಡೆಗೆ ಫ್ರಂಟ್ ಅಲ್ಲಿ ಎಳ್ಕೊಂಡೆ ನಾನು ಲೆಫ್ಟಿಗೆ. ಫ್ರಂಟ್ ಅಲ್ಲಿ ಲೆಫ್ಟಿಗೆ ಎಳಿನಿಲ್ಲ ಅಂದಿದ್ರೆ ಫ್ರಂಟೇ ಬಂದು ಹೊಡ್ಕೊಬಿಡೋಣ. ಫ್ರಂಟಿಂದ ಮಿಸ್ ಆಗೋಗಿ ಆ ಹಿಂದ್ಗಡೆ ಕೊನೆಗೆ ತುದಿಲ್ ಟಚ್ ಐತೆ. ಗ್ರಿಲ್ಲ ಕಟ್ಟಾಯ್ತೆ ನಂದು, ಗ್ರಿಲ್ಲ ಕಟ್ಟಾಯ್ತಾನೆ ಲೆಕ್ಕ ಹಾಕಿ ಅವ್ನು ಎಷ್ಟು ಸ್ಪೀಡ್ ಆಗಿದ್ದ, ಯಾವ ರೇಂಜಿಗೆ ಬಂದು ಹೊಡೆದವ್ರೆ ಅಂತ. ದಯವಿಟ್ಟು ಕಾರವ್ರಿಗೆ ಹೇಳೋದೇನು ಅಂದ್ರೆ ಸಿಂಗಲ್ ರೋಡಲ್ಲಿ ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಓಡಿಸಿ ನೋಡಿ. ಇವ್ ಬರ್ತಾವನೆ ಅರ್ಧ ಈ ಕಡೆ ಐತೆ ಗಾಡಿ ಬರ್ತೈತೆ ಅಂತ ಗೊತ್ತಿದ್ರು ಇಲ್ಲಿ ಬಂದ್ ಮತ್ತೆ ಈ ಕಡೆಗೆ ತಗಂದ. ದಯವಿಟ್ಟು ಯಾರು ಹಂಗ್ ಬರಕ್ ಹೋಗ್ಬೇಡಿ, ಸ್ವಲ್ಪ ನೋಡ್ಕೊಂಡು ಮೊಬೈಲ್ಗಳನ್ನ ಅವಾಯ್ಡ್ ಮಾಡ್ಕೊಂಡು ನಿಧಾನಕ್ಕೆ ಬರ್ರಿ. ನನ್ನ ಪ್ರಕಾರ ನೈಂಟಿ ಪರ್ಸೆಂಟ್ ಅವ್ನು ಮೊಬೈಲ್ ನೋಡ್ಕೊಂಡೆ ಬಂದು ಹೊಡೆದಿರೋದು. ಕೈಯಲ್ಲಿ ಮೊಬೈಲ್ ಇದ್ರುನು ಕಣ್ಣೆಲ್ಲ ರೋಡಲ್ಲಿ ಇರ್ಬೇಕಂತೆ. ಇಷ್ಟ ಆಗಿದ್ದಕ್ಕೆ ಸದ್ಯ ಪುಣ್ಯ ಬಚಾವ್ ಆಯ್ತು. ಏನಾದ್ರು ಜಾಸ್ತಿ ಆಗಿದ್ದೀರ ಕತೆ ಏನಾಗ್ಬೇಕು ಹೇಳಿ. ಫುಲ್ಲು ಬಂದ ಈ ಕಡೆ ಮುಂದೆ ಟಚ್ ಆಗ್ಬೇಕಾಗಿದ್ದು ನಾನು ಲೆಫ್ಟಿಗೆ ಎಳ್ಕೊಂಡಿದ್ದಕ್ಕೆ ಹೋಗಿ ಹಿಂದ್ಗಡೆ ಟಚ್ ಆಯ್ತು. ಇಲ್ಲ ಅಂದ್ರೆ ಬಂದ್ ಸೀದಾ ಸೀದಾ ಫ್ರಂಟಲ್ಲಿ ಹೊಡೆದ್ಬಿಡೋನು.
ಹೆಂಗ ಸದ್ಯ ಸ್ವಲ್ಪ ಅದ್ರಲ್ಲೇ ಮುಗೀತು. ಅವನಿ ಪಾಪ ಗ್ಲಾಸ್ ಎಲ್ಲ ಹೊಡೆದಿಲ್ಲ, ಎಲ್ಲ ಸ್ವಲ್ಪ ಇದಾಗ್ತಂಗ ಆಗ್ಬಿಟ್ಟೈತೆ. ಕರೆಕ್ಟಾಗಿ ಕಣ್ಣಿಗೆ ಹೋಗಿ ಚುಚ್ಚುಬಿಟ್ಟೈತೆ, ಕಣ್ಣೆಲ್ಲ ರೆಡ್ ಆಗಿ ಕಣ್ಣಲ್ಲೇ ಒಂದ್ಸಲ ಬ್ಲಡ್ ತೆಪ್ ಕಟ್ಟಂಗ ಆಗ್ಬಿಟ್ಟೈತೆ. ದಯವಿಟ್ಟು ಹುಷಾರಾಗಿ ಓಡಿಸ್ರಪ್ಪ ಗಾಡಿಗಳ ಎಲ್ಲಾರು. ನೋಡಿ ಈ ಕಡೆ ಗಾಡಿಗಳು ಬರ್ತಾವೆ, ಇವನು ಫುಲ್ಲು ಲೈನ್ ಈ ಕಡೆ ಬರ್ತಾ ಇದ್ದಾನೆ. ಗಾಡಿಗಳು ಬರ್ತಾ ಇದಾವೆ ಅಂದ್ರೂ ಓವರ್ಟೇಕ್ ಹೊಡಿಯಕ್ಕೆ ಏಂತಕ್ ಬರ್ಬೇಕು? ದಯವಿಟ್ಟು ಸ್ವಲ್ಪ ಜೀವಕ್ಕಿಂತ ಬೇರೆ ಏನೂ ಇಲ್ಲ. ಅರ್ಜೆಂಟ್ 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 ಆಗಿ ಹೋಗಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಹೇಳಿ? ದಯವಿಟ್ಟು ಸ್ವಲ್ಪ ಹುಷಾರಾಗಿ ಹೋಗ್ರಪ್ಪ. ಸದ್ಯಕ್ಕೆ ಎಕ್ಸಾಕ್ಟ್ ಇವಾಗ ಆ, ಕುಶಾಲನಗರ ಇದ್ದೀನಿ, ಕುಶಾಲನಗರ ಸರ್ಕಲ್ ಹತ್ರ. ನಮ್ಮ ಹುಡುಗ ಬಂದ, ಇವನೇ ಮಿಸ್ಟರ್ ಜೀವನ್ ಅಂತ. ಇವನ್ನ ಕರ್ಕೊಂಡು ಇವಾಗ ಸದ್ಯಕ್ಕೆ ನಮ್ಮ ಪಯಣ ಗೋವಾ ಕಡೆ. ಫುಲ್ ಮಳೆ ಊರಲ್ಲಿ. ಹೆಂಗೈತೆ ಮಚ್ಚ ಮಳೆ?
ಮಳೆ ಮಾಮ್ಸ್ ಏನ್ ಮಾಡೋದು, ತುಂಬಾ ಮಳೆ.
ಹಾ,
ಅದಕ್ಕೆ ಊರ್ ಬಿಡ್ತಾ ಇದೀವಿ.
ಟೈಮ್ ಇವಾಗ ಬರೋಬ್ಬರಿ ಏಳುವರೆ, ಏಳುವರೆ ಆಯ್ತು.
ಅದಕ್ಕೆ
ನಾಲ್ಕು ಮುಕ್ಕಾಲಿಗೆ ಹೊರಟಿದ್ದು ಮೈಸೂರಿಗೆ, ಕುಶಾಲನಗರ ಬರೋತ್ತಿಗೆ ಏಳುವರೆ. ಸಿಕ್ಕಾಪಟ್ಟೆ ಗಾಡಿಗಳು ಮಾತ್ರ ಹೈವೇಲಿ, ಏನು ಮಾಡಂಗಿಲ್ಲ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಗಾಡಿಗಳು ನೋಡಿ ಕಾಣ್ತಾವ ಇಲ್ಲೇನೆ. ಹಿಂದೆ ಅಲ್ಲಿ ಬೇರೆ ಕಾರ್ ಟಚ್ ಆಯ್ತು, ಅಲ್ಲೊಂದ್ ಸ್ವಲ್ಪ ಟೈಮ್ ವೇಸ್ಟ್ ಆಯ್ತು. ಬನ್ನಿ ಹೋಗೋಣ ಇವಾಗ ನಾನ್ ಸ್ಟಾಪ್. ಫ್ರೆಂಡ್ಸ್ ಟೈಮು ಹನ್ನೊಂದು ಐದು ಅಂದ್ರೆ ಬರೋಬ್ಬರಿ ಟೈಮು ಹನ್ನೊಂದು ಮೂವತ್ತೈದು ಆಗೈತೆ, ಹನ್ನೊಂದುವರೆ. ಎಲ್ಲಿದ್ದೀವಪ್ಪ ಅಂದ್ರೆ ಎಕ್ಸಾಕ್ಟ್ ಇವಾಗ ಮಂಗಳೂರು ರೀಚ್ ಆಗಿದ್ದೀವಿ. ಆ, ಹೊಟ್ಟೆ ಹಸಿತೈತೆ, ಹಂಗಾಗಿ ಊಟ ಮಾಡೋಣ ಅಂತ. ನಾನು ಮಧ್ಯಾಹ್ನನೂ ಊಟ ಮಾಡಿಲ್ಲ. ಮಳೆ ಅಂತೂ ಬಿಡ್ತಾನೆ ಇಲ್ಲ, ನಾನ್ ಸ್ಟಾಪ್ ಮಳೆ ಹೊಡಿತೈತೆ. ಆ ಹೋಟ್ಲ್ ಐತೆ ಇಲ್ಲೇನೆ, ಹೋಗಿ ಊಟ ಗೀಟ ಮಾಡ್ಕೊಂಡು ಬಂದು ಹೊರಡೋಣ. ಹೋಗ್ಬಿಟ್ಟು ಬೇಗ ಊಟ ಮಾಡ್ಕೊ ಬರೋಣ. ನಾನ್ ಸ್ಟಾಪ್ ಹೋಗ್ಬೇಕು, ಟೈಮ್ ಇಲ್ಲ. ಪಣಜಿಗೆ ಹೋಗ್ಬೇಕಲ್ವಾ, ಹೆಂಗೆ ಹೋದ್ರಿ ನಾನ್ ಸ್ಟಾಪ್ ಹೊಡೆದ್ರೂ ಬೆಳಗ್ಗೆ ಆರೂವರೆ ಏಳು ಗಂಟೆ ಆಗುತ್ತೆ. ಇನ್ನು ಮಲ್ಗಕ್ಕಂತೂ ಆಗ್ತಲ್ಲ. ನೋಡೋಣ ಅಷ್ಟೊತ್ತಿಗೆ ಆಯ್ತು, ಅಷ್ಟೊತ್ತಿಗೆ ಆದಷ್ಟು ಬೇಗ ಹೋಗಿ ರೀಚ್ ಆಗೋಣ. ಮಳೆ ಬರ್ತಿರೋದ್ರಿಂದ ರೋಡು ಸಾಗಲ್ಲ, ಸಿಕ್ಕಾಪಟ್ಟೆ ಮಳೆ. ಇವಾಗ ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ ಕಮ್ಮಿ ಆಗೈತೆ. ನೋಡೋಣ ಹೋಗಿ ಊಟ ಏನು ಸಿಗ್ತದೋ ಗೊತ್ತಿಲ್ಲ, ಹೋಗಿ ಊಟ ಮಾಡ್ಕೊಬಿಟ್ಟು ಬರೋಣ ಫಸ್ಟ್. ಇವಾಗ ಸದ್ಯಕ್ಕೆ ಇವತ್ತಿನ ಊಟ ಚಿಕನ್ ಫ್ರೈಡ್ ರೈಸು. ಟೈಮ್ ಹನ್ನೆರಡುವರೆ ಐತೆ. ಅವನು ಒಂಬತ್ತು ಗಂಟೆಗೆ ತಿಂದು ಮನೇಲಿ ಮಂಕಳನ್ನು ಇವತ್ತು ಹನ್ನೊಂದುವರೆಗೆ ತಿಂತಾರದಕ್ಕೆ ಮಕ ಎಲ್ಲ ಪಾಪ ಸಪ್ಪಗಾಗ್ಬಿಟ್ಟೈತೆ. ಹೋಟ್ಲಲ್ಲಿ ತಿನ್ನಕ್ ಕೊಡ್ಲಿಲ್ಲ, ಟೈಮ್ ಆಯ್ತು ಅಂದ್ಬಿಟ್ಟು ಪಾರ್ಸಲ್ ತಗೊಂಡೋಗಿ ಅಂದ್ರು. ಅಷ್ಟೊತ್ತಲ್ಲಿ ಓಪನ್ ಮಾಡಂಗಿಲ್ಲ ಅಂತ ತಕ್ಕಂದಿದ್ರು, ಪಾರ್ಸಲ್ ಹತ್ಕೆ ಬಂದಿದೀವಿ. ತಿಂದು ಮುಗಿಸ್ಬಿಟ್ಟು ಸೀದಾ ಹೊರಡುವ. ಟೇಸ್ಟು ಹೇಳ್ಕೊಳಂಗೇನಿಲ್ಲ, ಬಿಳಿ ಅನ್ನ ತಿಂದಂಗೆ ಐತೆ. ಹೆಂಗೈತೆ ಮತ್ತೆ ಟೇಸ್ಟು? ಅಮೃತ
ಸಮೃದ್ಧಿ.
ಬಿಳಿ ಅನ್ನ ತಿಂದಂಗೆ ಐತೆ. ತಿನ್ಕೊಂಡ್ ಹೋಗೋಣ. ಪಾಲೇಸಕ್ಕಿದ್ ಪಂಚಾಮೃತ ಎಷ್ಟೊತ್ತಲ್ಲಿ ಊಟ ಮಾಡ್ಕೊಂಡು ನೋಡುವ. ಗೈಸ್ ಕುಂದಾಪುರ ಹತ್ತತ್ರ ರೀಚ್ ಆಗಿದ್ದೀನಿ. ಕುಂದಾಪುರ ಬಿಟ್ಟು ಮುಂದೆ ಬಂದಿದ್ದೀನಿ. ಮಳೆ ಬರ್ತಾ ಐತೆ ಬರ್ತಾ ಐತೆ ಅಂದ್ರೆ ಕಮ್ಮಿ ಬರ್ತಾ ಇಲ್ಲ. ಟೈಮ್ ಇವಾಗ ಕರೆಕ್ಟಾಗಿ ಎರಡು ಗಂಟೆ ಆಗೈತೆ. ಫುಲ್ಲು ಜೋರು ಮಳೆ ಐತೆ, ರೋಡ ಕಾಣ್ತಲ್ಲ, ಆ ರೇಜಿಂಗ್ ಮಳೆ ಅನ್ಕೊಳ್ಳಿ. ರೋಡಲ್ಲಿ ಯಾವ ತರ ನೀರ್ ಹರಿತಾ ಐತೆ ನೋಡಿ ಹಂಗೆ ಒಂದ್ಸತಿ.
ಹೆವಿ ಮಳೆ ಬರ್ತೈತೆ ಮಾತ್ರ. ಆದ್ರೂ ಮಳೆಲೇ ಓಡಿಸ್ತಾ ಇದ್ದೀನಿ. ಹೋಗೋಣ ಬೆಳಗ್ಗೆ ಹೊತ್ತಿಗೆ ಗೋವಾ ಮುಟ್ಕೋಣ ಅಂತ. ನೋಡೋಣ ಹೇಗಾಗುತ್ತೆ. ನೋಡಿ ಇವಾಗ ಕಾಣಿಸ್ತಾ ಇರ್ಬೋದು, ಹಿಂದೆ ಅಲ್ಲಿ ಬೆಳಕಿತ್ತು ಲೈಟ್ಗಳು. ಈಗ ನೋಡಿ ರೋಡೇ ಕಾಣಲ್ಲ, ನಿಜವಾಗ್ಲೂ ರೋಡೇ ಕಾಣ್ತಾ ಇಲ್ಲ. ಆ ರೇಂಜಿಗೆ ಮಳೆ ಮಳೆ ಬರ್ತೈತೆ. ನಮ್ಮ ಹುಡ್ಗ ಮಲ್ಕೊಂಡಿದ್ದಾನೆ, ನನಗೇನು ನಿದ್ದೆ ಏನು ಬರ್ತಾ ಇಲ್ಲ, ಅದಕ್ಕಾಗಿ ಓಡ್ಸೋಣ ಅಂತ ಓಡಿಸ್ತಾ ಇದ್ದೀನಿ. ಈ ಮಳೆ ನಿಜವಾಗ್ಲೂ ಮಳೆ ಗಾಡಿ ಓಡಿಸೋ ಡೇಂಜರೇ, ಬಟ್ ನಿದ್ದೆ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಓಡಿಸ್ತಾ ಇದ್ದೀನಿ. ಗಾಡಿನೇ ಒಂದ್ ಸೈಡಿಗೆ ತಳ್ತಾ ಐತೆ ಹಂಗೇನೆ, ಆ ರೇಂಜಿಗೆ ಬರ್ತಾ ಐತೆ ಮಳೆ.
ಒಳ್ಳೆ ತಿಂಗಳ ಬಗ್ಗಿಸ್ದಂಗೆ ಗೊತ್ತಾಯ್ತಲ್ಲ ದೇವ್.
ಫ್ರೆಂಡ್ಸ್ ಟೈಮು ಕರೆಕ್ಟಾಗಿ ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ಅಂದರೆ ಅರ್ಧ ಗಂಟೆ ಹಿಂದೆ ಐತೆ. ಐದು ಗಂಟೆಗೆ ಇನ್ನೂ ಹತ್ತು ನಿಮಿಷ ಟೈಮ್ ಐತೆ. ಐದು ಗಂಟೆ ಅನ್ಕೊಳ್ಳಿ. ಎಲ್ಲಿದ್ದೀವಪ್ಪ ಅಂದರೆ ಎಕ್ಸಾಕ್ಟ್ ಇವಾಗ ಹಿಂದೆ ಟೋಲ್ ಕಾಣ್ತಿದೆ ನೋಡಿ, ಅಂಕೋಲ ಟೋಲಿಗೆ ರೀಚ್ ಆಗಿದ್ದೀನಿ. ಲೊಕೇಶನ್ ಇನ್ನೂ ಬರೋಬ್ಬರಿ ನೂರ ಇಪ್ಪತ್ತೊಂದು ಕಿಲೋಮೀಟರ್ ಇದೆ. ಏನೇ ಹಂಗೆ ಲೆಕ್ಕ ಹಾಕಿರಿ ಇನ್ನೂ ಒಂದು ಎರಡೂವರೆ ಅವರ್ ಮೂರು ಅವರ್ ಜರ್ನಿ. ಬೆಳಗ್ಗೆ ಏಳು ಗಂಟೆ ಏಳುವರೆ ಆಗ್ಬಿಡುತ್ತೆ. ನಾನ್ ಸ್ಟಾಪ್ ಬಂದಾಯಿತು. ಅಲ್ಲಿಂದ ಫುಲ್ಲು ಮಳೆ ಅಂದರೆ ಮಳೆ. ಈ ನೂರ ಇಪ್ಪತ್ತೊಂದು ಕಿಲೋಮೀಟ್ರ್ ಬಾಕಿ ಐತೆ. ಹೋಗೋಣ. ನಿದ್ದೆ ಬರ್ತಾಯಿತ್ತು ಲೈಟಾಗಿ, ಅದಕ್ಕೆ ಟೀ ಅಂಗಡಿ ಇತ್ತು, ಟೀ ಕುಡಿಯೋಣ ಅಂದ್ಬಿಟ್ಟು ನಿಲ್ಲಿಸ್ತು. ನಮ್ಮ ಹುಡುಗ ಈ ಮಲಗಿದ್ದವನಿ ಈಗ ಎದ್ದು ಕೂತವನೆ. ಒಂದು ಟೀ ಹಾಕೊಂಡು ಶಿಸ್ತಾಗಿ ಹೊರಡೋಣ. ಮೂರು ಅವರ್ ಜರ್ನಿ ಲೆಕ್ಕಾಚಾರ, ಎರಡೂವರೆ ಅವರು ಒಂದು ಅರ್ಧ ಗಂಟೆ ಆದರೆ ಎಕ್ಸ್ಟ್ರಾ ಬೇಕಾಗುತ್ತೆ. ಇನ್ನು ಮೂರು ಅವರ್ ಜರ್ನಿ ಐತೆ, ಕಂಟಿನ್ಯೂ ಮಾಡೋಣ.
ನೋಡಿ ಫ್ರೆಂಡ್ಸ್, ಇವನ್ ಸವಾಸ ಮಾಡಿ ಗೋವಾ ಕರ್ಕೊಂಡು ಬಂದು ಕೆಲಸ ಮಾಡಿಸ್ತವನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಟ್ಟೆ ನೋಡಿ ಫ್ರೆಂಡ್ಸ್, ನನ್ನ ಸ್ಥಿತಿ ನೋಡಿ ಫ್ರೆಂಡ್ಸ್. ಕತೆ ಎಲ್ಲ ವ್ಯತೆ.
ಫ್ರೆಂಡ್ಸ್, ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತೆ ಅಂದರೆ ಗೋವಾಗೆ ಬಂದ್ಬಿಟ್ಟು ಲೇಬರ್ಸ್ ಇದೆ, ನಾವೇ ಗಾಡಿ ಅನ್ಲೋಡ್ ಮಾಡಿ ಮಂಚ ಟೈಟ್ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಏಳು ಕಾಲಿಗೆಲ್ಲ ಲೊಕೇಶನ್ ರೀಚ್ ಆದವು, ಏಳು ಕಾಲಿಗೆಲ್ಲ ಲೊಕೇಶನ್ ರೀಚ್ ಆದವರು.
ನಮ್ಮ ಕತೆ ಫ್ರೆಂಡ್ಸ್.
ಫುಲ್ಲು ಅನ್ಲೋಡ್ ಮುಗೀತು. ಇಬ್ಬರು ಬಂದಿದ್ರು, ಅವರಿಬ್ಬರ ಜೊತೆ ನಾವಿಬ್ರು ಸೇರ್ಕೊಂಡ ಪಾಪ ನಮ್ಮ ಹುಡುಗನ ಗೋವಾ ತೋರಿಸ್ತೀನಿ ಅಂತ ಕರ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಕೆಲಸ ಮಾಡಿಸ್ತಿದ್ದೀನಿ. ಕಾರ್ಪೆಂಟ್ರ್ ಕೆಲಸ ಮಾಡ್ತಿದ್ದೀವಿ ಗೋವಾಗೆ ಬಂದ್ಬಿಟ್ಟು. ಏನಾಗಿಲ್ಲ, ಒಂದೊಂದು ಟೈಮಲ್ಲಿ ಹಿಂಗೆ ಆಯ್ತವೆ.
ಏನು ಮಾಡೋದು, ವಿಧಿ ಆಟ ಹಿಂಗಾಗೋಯ್ತು ನೋಡಿ ಫ್ರೆಂಡ್ಸ್.
ಇದೇ ಆಟ ನೋಡಿ, ಇಲ್ಲಿ ತಿಂಟು ತಕ್ಕೋತಿದ್ದೀನಿ.
ಕಾರ್ಪೆಂಟ್ರ್ ಕೆಲಸ ಮಾಡಕ್ಕೆ ಬಂದಿದ್ವಿ.
ಗೈಸ್, ಟೈಮು ಬರೋಬ್ಬರಿ ಎರಡು ಗಂಟೆ ಆಗೈತೆ. ಅನ್ಲೋಡಿಂಗ್ ಎಲ್ಲ ಕಂಪ್ಲೀಟಾಗಿ ಮುಗೀತು. ಇವಾಗ ಅವ್ರು ಬರೀ ಇಬ್ಬರೇ ಬಂದಿದ್ರು, ಅವ್ರ ಜೊತೆ ಸೇರ್ಕೊಂಡು ನಾವು ಅನ್ಲೋಡ್ ಮಾಡಿ ಇವಾಗ ಮುಗಿಸಿದ್ದೀವಿ. ನಿಜವಾಗ್ಲೂ ಮನೆ ಸಾಮಾನು ಲೋಡು ಜೀವನವೇ ಬೇಡ, ನಾನು ದಿಂಕಲ್ ದಿಕ್ಕಾಪಾಲಾದಂಗೆ ಆಗೋಗ್ಬಿಟ್ಟೈತೆ. ಇಷ್ಟು ಕಸ ಬಂದೈತೆ, ಇಷ್ಟನ್ನು ಅನ್ಪ್ಯಾಕ್ ಮಾಡಿರೋದು. ಇದೆಲ್ಲನೂ ತಗೊಂಡೋಗಿ ಎಸಿಬೇಕು, ಎಲ್ಲಿ ಎಸೆಯೋದು ಅನ್ನೋದು ಗೊತ್ತಿಲ್ಲ. ಡೋರ್ ಹಾಕೊಂಡು ಟಾಪ್ ಇಳಿಸ್ಕೊಂಡು ಸೀದಾ ಹೊರಡೋಣ ಇಲ್ಲಿಂದ. ಬೆಳಗ್ಗೆ ಬರೀ ಗೋವಾದಲ್ಲಿ ಗೊತ್ತಲ್ಲ, ಅದೇ ವಡಾಪಾವು ಪಾವು ಬಜ್ಜಿ. ಬೆಳಗ್ಗೆ ಎರಡು ಚಪಾತಿ ತಿಂದು ಸದ್ಯ ಪುಣ್ಯಕ್ಕೆ ಎರಡು ಚಪಾತಿ ಸಿಕ್ತು. ಚಪಾತಿ ಬಿಟ್ಟರೆ ಇನ್ನೇನು ತಿಂದಿಲ್ಲ, ಹೊಟ್ಟೆ ಹಸಿದಾಗ ಹೋದೈತೆ. ಇನ್ನೂ ಲೋಡ್ಗಳು ಯಾವ ಬಂದಿಲ್ಲ. ಸೀದಾ ಆಫೀಸ್ ಹತ್ರ ಹೋಗಿ ಫಸ್ಟಿಗೆ ಕಸ ಬಿಸಾಕಿ ಯಾವ್ದಾರು ಲೋಡ್ ಹುಡುಕೊಂಡು ಲೋಡ್ ಸೆಟ್ ಮಾಡ್ಕೋಬೇಕು. ಫಸ್ಟು ಇಲ್ಲಿಂದ ಬಿಟ್ಟರೆ ಸಾಕು ನಂಗೆ ಆಗ್ಬಿಟ್ಟೈತೆ. ಬೀಚ್ ಪಕ್ಕದಲ್ಲೇ ಇರೋ ಕಾರಣ ಸೆಕೆ ಸೆಕೆ. ಇಲ್ಲೇ ಪಕ್ಕದಲ್ಲೇ ಬೀಚ್ ಇರೋದು. ಬನ್ನಿ ಮುಂದೆ ಹೋಗ್ತಾ ಅದನ್ನು ತೋರಿಸ್ತೀನಿ.